ನಾವೇನ್ ಬೇಗ ಈಗ ಅಡಿಗೆ ಮಾಡ್ಬೇಕಲ್ಲ, ಅದನ್ನೇನ್ ಮಾಡ್ತೀವಿ, ಗಮನಿಸಲ್ಲ, ಹಂಗೆ ಹಾಕ್ಬಿಡ್ತೀವಿ ನಾವು. ರೆಗ್ಯುಲೇಟರ್ನ ಹಂಗೆ ಫಿಟ್ ಮಾಡ್ಬಿಡ್ತೀವಿ, ಒಳ್ಳೆನ ಆನ್ ಮಾಡ್ಬಿಡ್ತೀವಿ. ಆಯ್ತಲ್ಲ, ಇದು ಬೆಂಕಿ ಆಯ್ತಲ್ಲ. ಇದೇ ಒಂದು ಮೆಥಡ್ ಬೆಂಕಿ ಆರ್ಸೋದು LPG. ಮನೆಯಲ್ಲಿ ಖಾಲಿ ಆಯ್ತಲ್ಲ,
ಇವಾಗ
ಯಾವಾಗ್ಲೂ ಆರಿಸ್ತಾರೆ ನೋಡಿ, ಅವ್ರು ಬರೀ ಬಟ್ಟೆಯಿಂದ ಆರಿಸ್ತಾರೆ. ಇದು ಒಂದು ಮೆಥಡ್. ಇದು ಬರೀ ಕೈಯಿಂದ ನೋಡಿ. LPG ಯಾವಾಗ್ಲೂ ಆ ರೆಗ್ಯುಲೇಟರ್ಗೆ
ಅದು ಬ್ಲ್ಯಾಕ್.
ಆರಲ್ಲ, ಇದಕ್ಕೆ ಇದು ಸಫಿಷಿಯಂಟ್ ಆಗಿಲ್ಲ, ಅದು ದೊಡ್ಡದು ಬೇಕಾ, ಸ್ವಲ್ಪ ಸುತ್ತುವರಿಬೇಕು, 2-3 ರೌಂಡ್ ಬರ್ಬೇಕು. ಅದು ಬೆಡ್ಶೀಟ್ ಆದ್ರೆ ನಮ್ಗೆ ಕಂಫರ್ಟ್ ಆಗಿ ಕೆಲಸ ಮಾಡ್ತೀವಿ. ಇದು ಚಿಕ್ಕದಿದೆ,
ಗಾಳಿ ಸಿಗುತ್ತೆ.
ಗಾಳಿ ಸಿಗುತ್ತೆ ನೋಡಿ ಈ ತರ.